ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ಪೆದ್ದನಪಾಳ್ಯ ಗ್ರಾಮದಲ್ಲಿ ಮರೆಯಲಾಗದ ಮಾಣಿಕ್ಯ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣಾರ್ಥಕವಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆಗೆ ಹೂವಿನ ಅಲಂಕಾರ ಮತ್ತು ಊಟದ ವ್ಯವಸ್ಥೆ ಹಾಗೂ ರಕ್ತದಾನ ಶಿಬಿರವನ್ನು ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಹಾಗೂ ಸ್ನೇಹಿತರು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ರವರು ಸ್ನೇಹಿತರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ನಮನ ಸಲ್ಲಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಲಾಯಿತು. ಪಡಿತರ ವಿತರಣಾ ಕೇಂದ್ರ ಕಟ್ಟಡದಲ್ಲಿ ಗುದ್ದಲಿ ಪೂಜೆ, ಗಾಣಗಲ್ಲು, ಚೋಳನಾಯಕನಹಳ್ಳಿ I mask light ಉದ್ಘಾಟನೆ, ಸರ್ಕಾರಿ ಶಾಲೆಗೆ ಡೆಸ್ಕ್ ವಿತರಣೆ ಕಾರ್ಯಕ್ರಮ, ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆಗೆ ಚೋಗೆರಹಳ್ಳಿ, ಚೋಳನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ಗ್ರಾಮಗಳಿಗೆ ಶಂಕುಸ್ಥಾಪನೆ ಹಾಗೂ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಲಾಯಿತು. ವರದಿ ಶೋಭಾ, ಬೆಂಗಳೂರು, NKS TV.
ನೀವು ಅಬ್- ಅಪ್ಪು ಅಭಿಮಾನಿ ಆಗಿದ್ದ
ಹೌದು, ಖಂಡಿತ ನಾವು ಸಹ ಅಪ್ಪು ಅಭಿಮಾನಿ. ಈಗ ಒಂದು ನಾಲ್ಕನೇ ವರ್ಷದ ಒಂದು ಪುಣ್ಯಸ್ಮರಣೆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ. ಏನು ಅಪ್ಪು ಅವರ ಒಂದು ಜನಪರವಾದಂಥ ಕಾಳಜಿ, ಸಾಮಾಜಿಕ ಕಳಕಳಿ ಇರತಕ್ಕಂಥ ಕೆಲಸ ಕಾರ್ಯಗಳಿವೆ, ಅವೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಸ್ಫೂರ್ತಿ. ಆ ಒಂದು ಚೈತನ್ಯನ ಮತ್ತೆ ನಾವು ನಮ್ಮ ಮುಂದಿನ ಪೀಳಿಗೆಗೂ ಕೊಂಡೊಯ್ಯೋಣ ಅಂದ್ಬಿಟ್ಟು ಈ ಥರದ್ದು ಒಂದು ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ಹಾಗೆ ಇವತ್ತು ರಕ್ತದಾನ ಶಿಬಿರನೂ ಸಹ ಏರ್ಪಡಿಸಿದ್ವಿ. ಸುಮಾರು ಒಂದು ಐವತ್ತು ಜನ ರಕ್ತದಾನ ಮಾಡೋವಂಥದ್ದು ಯೋಜನೆ ಇದೆ, ಈಗ ಶುರು ಆಗಿದೆ. ಮಧ್ಯಾಹ್ನದವರೆಗೂ ರಕ್ತದಾನ ಶಿಬಿರ ಅದು ಏರ್ಪಾಡು ಮಾಡಿದ್ದಾರೆ ಎಲ್ಲ ಸಂಘದವರು ಮತ್ತು ಗ್ರಾಮಸ್ಥರು ಎಲ್ಲ ಸೇರಿ. ಮತ್ತು ಅಪ್ಪು ಅವರು ಎಂದಿಗೂ ಅಜರಾಮರ ಅಂತ ನಾವು ಒಂದು ಪದ ಕೇಳಿದ್ದೀವಿ, ಅದು ಖಂಡಿತವಾಗೂ ಅದು ಸತ್ಯ ಅಂತ ಹೇಳ್ತೀವಿ.
Thank you. ಶುದ್ಧ.
ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಡೇಟು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಪುತ್ಥಳಿ ಓಪನ್ ಮಾಡ್ದೋ. ನಾವೆಲ್ಲರೂ ಪೆದ್ದನಪಾಳ್ಯ ಗ್ರಾಮಸ್ಥರು, ಅಪ್ಪಟ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ಹಾಗಾಗಿ ಅವರು ತೀರೋಗಿದ್ದ ದಿನ ನಮಗೆ ಸಖತ್ತು ಅತೀವ ದುಃಖ ಆಯಿತು. ಆ ಒಂದು ಇದಕ್ಕೆ ನಾವು ಇದನ್ನು ಸ್ಟ್ಯಾಚ್ಯೂ ಓಪನ್ ಮಾಡಿ ಪ್ರತಿ ವರ್ಷ ಪುಣ್ಯಸ್ಮರಣೆ ಮತ್ತು ಜನ್ಮದಿನಾಚರಣೆ ದಿವಸ ನಾವು ಈ ಥರ ತಿಂಡಿ ವ್ಯವಸ್ಥೆ ಮಾಡಿಸಿ ವೆಜ್ಜು ಮತ್ತು ನಾನ್ ವೆಜ್ಜು ರಕ್ತದಾನ ಶಿಬಿರನ ಪ್ರತಿ ವರ್ಷವೂ ಮಾಡ್ಕೊಂಬರ್ತಾಯಿದ್ದೀವಿ.
ಪ್ರತಿ ವರ್ಷ ಪುಣ್ಯಸ್ಮರಣೆಯಲ್ಲಿ.
ಮತ್ತೆ ಇನ್ನೇನು ಕಾರ್ಯಕ್ರಮ ಅನ್ಕೊ ಅನ್ಕೊಂಡಿದ್ದೀರ?
ಅವ್ರ ಹೆಸರಲ್ಲಿ ಏನೇನು ಜನಪರ ಕಾರ್ಯ ಮಾಡ್ಬೋದೋ ಎಲ್ಲನೂ ಸಹ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆಂದರೆ ಅವರೇ ಕರ್ನಾಟಕಕ್ಕೆ ಒಂದು ಮಾದರಿಯಾಗಿದ್ದರು. ಅದನ್ನು ಅವ್ರ ಅಭಿಮಾನಿಗಳಾಗಿ ನಾವು ಅದನ್ನು ಎಷ್ಟು ಉಳಿಸ್ಕೊಬೋದೋ ಅಷ್ಟು ಸಾಧ್ಯ ಆದಷ್ಟು ನಾವು ಉಳಿಸ್ಕೊತೀವಿ.
ಅಲ್ಲಿ ಮರೆಯ ಮರೆಯಲಾಗದ ಮಾಣಿಕ್ಯ.
ಮಣೆಯಲಾಗದ ಮಾಣಿಕ್ಯನೇ ಅವರು. ಅಪ್ಪು ಅಮರ ಅಮರ.
ಓಕೆನಾ? Thank you.
Blood blood.
ಬಿಟ್ಟು ಇದು ಮಾಡ್ತೀವಿ, ಮಾತಾಡಿ.
ಸರ್, ಹೇಳಿ ಸರ್.
ಪ್ರಚಾರಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇದು ಮಾಡ್ತಾ ಇಲ್ಲ. ಸುದ್ದಿಗಾಗಿ ಸೇವೆ ಮಾಡಬೇಡಿ, ಸೇವೆ ಮಾಡಿ ಸುದ್ದಿ ಆಗಬೇಡಿ, ಸುದ್ದಿಲ್ಲದೆ ಸೇವೆ ಮಾಡಿ. ಯಾಕೆಂದರೆ ಅವರು ಸುದ್ದಿಲ್ಲದಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು, ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದು. ಈಗ ನೀವು ಇಷ್ಟೆಲ್ಲ ನೀವು ಫೋರ್ಸ್ ಮಾಡೋದಕ್ಕೆ ನಾವು ಮಾತಾಡ್ತಾ ಇದ್ದೀವಿ ಹೊರತು ನಾವು ನಾಲ್ಕು ವರ್ಷದಲ್ಲೂ ಯಾವುದೇ ರೀತಿಯಾದ ನಾವು ಪ್ರಚಾರ ಮಾಡಿರಲಿಲ್ಲ.
ಅದೇ ತರ ಫಾಲೋ ಮಾಡ್ಕೊಳ್ಳೋಣ. ಖಂಡಿತ.
ಧನ್ಯವಾದಗಳು.
ಓಕೆ, thank you. ಮಾಡ್ಕೊಂಡಿದ್ವಿ.
ರಂಗೇಗೌಡ ಅಂತ ಮೇಡಮ್. ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆಯಲ್ಲಿ ನಮ್ಮ ಎಲ್ಲ ಯುವಕರುಗಳು ರಕ್ತದಾನ ಶಿಬಿರ ಏರ್ಪಡಿಸಿದ್ವಿ. ಎಲ್ಲ ಯುವಕರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ಪಾಲ್ಗೊಳ್ಳಿ. ರಕ್ತದಾನ ಮಹಾದಾನ. ರಕ್ತದಾನ ಮುಖಾಂತರ ಜನಪರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊತೀವಿ ಅಷ್ಟೇ.
ಬಾಕಂತೆ.